ಕೇಂದ್ರ ಸರ್ಕಾರ ಮಂಡಿಸಿರುವ ಬಜೆಟ್ ವಿರೋಧಿಸಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಪದಾಧಿಕಾರಿಗಳು ಮದ್ದೂರು ತಾಲೂಕು ಭಾರತೀನಗರದ ಅಂಬೇಡ್ಕರ್ ಭವನದ ಬಳಿ ಜಮಾಯಿಸಿ ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷ ಎಂ ಪುಟ್ಟಮಾದು ಅವರು ಗುರುವಾರ ಮಧ್ಯಾಹ್ನ 3 ಗಂಟೆಯಲ್ಲಿ ಮಾತನಾಡಿದರು. ಕೇಂದ್ರದ ಬಜೆಟ್ನಲ್ಲಿ ಕೃಷಿ ಕೂಲಿಕಾರರನ್ನು ಸಂಪೂರ್ಣವಾಗಿ ಕಡೆಗಣಿಸಿ ಬಂಡವಾಳಶಾಹಿಗಳಿಗೆ ಮಣೆ ಹಾಕಿದ್ದಾರೆಂದು ಆರೋಪಿಸಿದರು. ಇದು ರೈತರ, ಕೃಷಿ ಕೂಲಿ ಕಾರ್ಮಿಕರ ಬಜೆಟ್ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಈ ಬಜೆಟ್ ಸಂಪೂರ್ಣವಾಗಿ ಕಾರ್ಮಿಕರು ಮತ್ತು ಸಾಮಾನ್ಯ ಜನರ ವಿರೋಧಿಯಾಗಿದೆ. ಬಡವರ ಕಷ್ಟದ ಬಗ್ಗೆ ಚೆಲ್ಲಾಟವಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಕೃಷಿ ಕೂಲಿಕಾರರ ಸಂಘ ಖಂಡಿಸುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇತ್ತ ರಾಜ್ಯ ಸರ್ಕಾರವು ಅಂಬೇಡ್ಕರ್ ನಿಗಮದಲ್ಲಿ ಇಟ್ಟಿದ್ದ ಹಣವನ್ನು ಸಹ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡು ದಲಿತರಿಗೆ ಅನ್ಯಾಯವಾಗಿದೆ. ಜೊತೆಗೆ ವಾಲ್ಮೀಕಿ ನಿಗಮದ ಹಣವನ್ನು ದುರುಪಯೋಗಪಡಿಸಿಕೊಂಡಿದೆ. ಇದನ್ನು ಸಿಬಿಐ ತನಿಖೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಕೃಷಿ ಕೂಲಿಕಾರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿ ಹನುಮೇಶ್, ಮಳವಳ್ಳಿ ತಾಲೂಕು ಘಟಕದ ಅಧ್ಯಕ್ಷ ಬಿಎಂ ಶಿವಮಲ್ವಯ್ಯ, ತಾಲೂಕು ಕಾರ್ಯದರ್ಶಿ ಕೆಪಿ ಅರುಣ್ ಕುಮಾರ್, ಪಾಂಡವಪುರ ತಾಲೂಕು ಅಧ್ಯಕ್ಷ ಎನ್ ಸುರೇಂದ್ರ, ಕಪನಿಗೌಡ, ಈರೇಗೌಡ, ಯೋಗೀಶ್, ದೇವರಾಜು, ಪುಟ್ಟಸ್ವಾಮಿ, ಶಕುಂತಲಾ, ನಾಗಮ್ಮ, ಅನಿತಾ, ಶುಭಾವತಿ ಸೇರಿದಂತೆ ಹಲವರಿದ್ದರು.
ಸರ್ಕಾರಕ್ಕೆ ಕೇವಲ 80,000 ಕೋಟಿ ಹಿಂದೆ ಏನು ನಿಗದಿಯಾಗಿತ್ತೋ ಅಷ್ಟನ್ನೇ ಅವರು ಮುಂದುವರಿಸಿದ್ದಾರೆ. ಈಗಾಗಲೇ 40,000 ಕೋಟಿ ರೂಪಾಯಿ ಖರ್ಚಾಗಿದೆ. ಇನ್ನೂ 8 ತಿಂಗಳ ಕಾಲ 40,000 ಕೋಟಿ ಹಣದಲ್ಲಿ ಕೂಲಿಕಾರರು ಉದ್ಯೋಗ ಖಾತ್ರಿಯನ್ನು ಸರಿಯಾಗಿ ಬಳಕೆ ಮಾಡಿಕೊಳ್ಳೋದು ಹೇಗೆ ಎನ್ನುವಂಥದ್ದು ಭಾಳ ಪ್ರಮುಖವಾದಂಥ ಪ್ರಶ್ನೆ. ಅದಲ್ಲದೆ ಆಹಾರಕ್ಕೆ ಕೊಡಬೇಕಾದಂಥ 2,12,000 ಕೋಟಿನಲ್ಲಿ ಅವರು ಕೇವಲ 2,05,000 ಕೋಟಿ ರೂಪಾಯಿ ಕೊಡೋದ್ರ ಮೂಲಕ 7 ಲಕ್ಷ ಕೋಟಿ ರೂಪಾಯಿಯನ್ನು ಇವತ್ತು ಬಜೆಟ್ನಲ್ಲಿ ಕಡಿಮೆ ಮಾಡಿದೆ ಅಂತ ಹೇಳಿದ್ರೆ, ಆಹಾರವನ್ನು ಇವತ್ತು ಆಹಾರ ಕೊಡೋದ್ರಲ್ಲಿ ಇವತ್ತು ಮೀನಾಮೇಷ ಎಣಿಸ್ತಾ ಇದೆ, ಕಿತ್ಕೊಳ್ಳಿಕ್ಕೆ ಅದು ಹೊರಟಿದೆ ಎನ್ನುವಂಥದ್ದು ಬಹಳ ಪ್ರಮುಖವಾದದ್ದು. ಇದರ ಅರ್ಥ ಮನೆಗಳನ್ನು ಇವತ್ತು ಕೊಡಬೇಕಾದವರು ಒಟ್ಟು 10 ಲಕ್ಷ ರೂಪಾಯಿಯನ್ನು ಒಂದು ಮನೆಗೆ ಕೊಡಬೇಕು ಇವತ್ತಿನ ಬೆಲೆ ಹೆಚ್ಚಳದಲ್ಲಿ ಅಂತ ನಾವು ಕೇಳಿದ್ರು, ಆದರೆ ಮನೆಗೆ ಕೊಡಬೇಕಾದಂಥ PMSY ಏನಿದೆಯೋ ಅದರಲ್ಲಿ 16 ಲಕ್ಷ ಕೋಟಿ ರೂಪಾಯಿಗಳನ್ನು ಕಡಿತ ಮಾಡೋದ್ರ ಮೂಲಕ ಸುಮಾರು ಸಾವಿರಾರು ಮನೆಗಳಿಗೆ ಮನೆಗಳೇ ಸಿಗದ ಹಾಗೆ ಇನ್ನೂ ಸಹ ಸಂಕಷ್ಟದ ಬದುಕನ್ನು ನಿರ್ವಹಿಸುವ ರೀತಿಯಲ್ಲಿ ಈ ಸರ್ಕಾರ ನಡ್ಕೊಂಡಿದೆ ಎನ್ನುವಂಥದ್ದು. ಬೆಲೆ ಹೆಚ್ಚಳ ಅತ್ಯಂತ ತೀವ್ರ ಆಗಿದ್ರೂ ಇದು ಯಾವುದನ್ನು ಗಮನಿಸಲಾರ್ದೇನೆ ಕಾರ್ಪೊರೇಟ್ ಕಂಪನಿಗಳು ಆ ಕಡೆ ಅದಾನಿ, ಅಂಬಾನಿ, ಬಿರ್ಲಾ, ಟಾಟಾ ಇಂಥ 35, 36 ಈ ದೇಶದ ಅತ್ಯಂತ ಆಗರ್ಭ ಶ್ರೀಮಂತ ಕಂಪನಿಗಳಿಗೆ ಸುಮಾರು 12 ಲಕ್ಷ ಕೋಟಿ ರೂಪಾಯಿಗಳನ್ನು ಅವ್ರಿಗಾಗಿ ಬಕ್ಷೀಸನ್ನು ಕೊಟ್ಟಿದ್ದಾರೆ ಇವರು. ಅಂದರೆ ಇವರು ಯಾರ ಪರವಾಗಿದ್ದಾರೆ? ಹಾಗಾದರೆ ಇವರು ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಹೊರತು ಬಡವರ ಪರವ ಅಲ್ಲ, ರೈತರ ಪರ ಅಲ್ಲ. ರೈತರಿಗೆ MSP ಬೆಲೆಯನ್ನು ಕೊಡಬೇಕು ಅಂತ ನಾವು ಕೇಳಿದ್ವು. ಆ MSPಯನ್ನು ಘೋಷಣೆ ಮಾಡಲಿಲ್ಲ. ಸಾಲದು ಅಂತ ಹೇಳಿ ಕೃಷಿಗೆ ಸಂಬಂಧಪಟ್ಟಂಥ ಬೆಲೆಯನ್ನು ಕೊಡಬೇಕು, ಕೃಷಿನಲ್ಲಿ ಸೌಲಭ್ಯ ಕೊಡಬೇಕು ಅಂತ ಹೇಳಿದ್ರೆ ಅಲ್ಲಿಯೂ ಸಹ 3 ಲಕ್ಷ ಕೋಟಿ ರೂಪಾಯಿಯನ್ನು ಕಡಿತ ಮಾಡಿದ್ದಾರೆ ಅಂತ ಹೇಳಿದ್ರೆ ಕೃಷಿ ಬಗ್ಗೆನೂ ಆಸಕ್ತಿ ಇಲ್ಲ, ಕೂಲಿಕಾರರ ಬಗ್ಗೆ ಆಸಕ್ತಿ ಇಲ್ಲ, ರೈತರ ಬಗ್ಗೆ ಆಸಕ್ತಿ ಇಲ್ಲ ಅಂತ ಜನವಿರೋಧಿ ಭಂಡರ ಸರ್ಕಾರ ಇದು. ಹಾಗಾಗಿ ಇದನ್ನು ತಕ್ಷಣದಲ್ಲಿ ನಾವು ಇಡೀ ದೇಶದಾದ್ಯಂತ ನಿನ್ನೆ ಇವತ್ತು ನಾವು ಪ್ರತಿಭಟಿಸ್ತಾ ಇದ್ದೀವಿ. ಈ ವಿರೋಧಿ ಬಜೆಟನ್ನು ಒಪ್ಪೋದಿಲ್ಲ. ಈ ಹೌಸಲ್ಲಿ, ಪಾರ್ಲಿಮೆಂಟ್ ಹೌಸ್ನಲ್ಲಿ ಏನು ಚರ್ಚೆ ನಡೀತಾ ಇದೆಯೋ ಆ ಚರ್ಚೆ ನಡೆದು ಅಂಗೀಕಾರ ಆಗೋ ಟೈಮ್ನಲ್ಲಿ ನಮ್ಮ ಕೂಲಿಕಾರರಿಗೆ ಕೊಡಬೇಕಾದಂಥ ಪಾಲನ್ನು ಮೀಸಲಿಡಲೇಬೇಕು ಅಂತ ಹೇಳಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ಒತ್ತಾಯಿಸ್ತಾ ಇದೆ.